ಆಯ್ತು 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 ಆಯ್ತು.
ಅದೇ ಮಾತಾಡು ಗಣೇಶ್.
ಹಲೋ.
ಹಾಂ ಆಯ್ತಾ ತಿಂಡಿ ಗಣೇಶ?
ಹಾಂ ಆಯಿತು ರಂಗು, ಎಲ್ಲಿದ್ಯಾ?
ಹ್ಞೂ ನಾ ಇಲ್ಲೇ ಸೇಲ್ಸ್ ಕಣ. ಅದೇ ನೆನ್ನೆ ಹಂಗೆ ಆತು ಕಣವ, ನೆನ್ನೆ ಹೇಳಿ ಕಳ್ಸ್ಯಾರ ಗಣೇಶ.
ಹೌದಾ? ಅಲ್ಲ ಮರೆಯ, ಅವ್ರು ಪ್ರೀತಮ್ ಗೌಡ್ರಿಗೆ ಏನು ಗೊತ್ತಾಗ್ತಿಲ್ಲ ಅಂತ ಮರೆಯ.
ಪಬ್ಲಿಕ್ ಅವ್ರು ಬಂದಿರಲಿಲ್ಲ ಕಣವ, ಅವ್ರು ಬಂದಿರಲಿಲ್ಲ.
ಹಾಂ ಹಾಂ
ಯಾರೋ ಇವರು ಶರತಣ್ಣ ಕಾಕ್ಟೈಲು, ಹ್ಞೂ ಅವ್ರ ಕೈಲಿ ಮಾಡಿಸ್ತಿರೋದು ಗಣೇಶ ಇದು.
ಹಾಂ. ಹೌದಾ?
ಹ್ಞೂ ನೆನ್ನೆ ಕಸ್ಬಾ ಹೋಬ್ಳಿ ಕಡೆ ಎಲ್ಲರನ್ನೂ ಕರೆಸಿದ್ರು.
ಹಾಂ.
ಹ್ಞೂ ಮತ್ತೆ ಇವತ್ತು ಸಾಲ ಮಕ್ಕಳು ಎಲ್ಲರನ್ನೂ ಕರೆಸ್ತಾರಂತೆ.
ಹೌದಾ? ಒಟ್ಟಿಗೆ
ಹಾಂ ಇವ್ರಿಗೆ ಇದಾಗಿ ಆಯ್ತಪ್ಪ, ಒಳ್ಳೆ ಸರಿ ಈಗ ನಮಗೆ ಒಳ್ಳೆ ಪೀಕಾಡ್ ಆಯ್ತು ಈ ಕತೆ. ಹಾಂ
ಅದೇ ಅಪ್ಪ, ಈಗ ಮತ್ತೆ ನೀವು ಇದು BJP ಕಾಂಗ್ರೆಸ್ಗೆ ಹೋಗ್ಬಿಟ್ರು, ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಹೋಗ್ಬಿಟ್ಟು ನೀವು ಮತ್ತೆ ಇನ್ನೊಂದು ರಾಷ್ಟ್ರೀಯ ಪಕ್ಷಕ್ಕೆ ಹೋದ್ರೆ ಆಗ್ತೇನೆ ಮರೆಯ.
ಹೌದಾ? ಅಲ್ಲ ಈ ನನ್ನ ಮಕ್ಳು ಹಿಂಗೆ ಆಡ್ತಾರಲ್ಲ ಹೇಳಿ, ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ದಲ್ಲ, ಅದೇನೋ ಮಾಡಿ ಕೇಳಲಿ. ಅವನು ಮೈಸೂರು ಕಡೆ ಇದ್ನಲ್ಲ ಪ್ರೀತಮ್ ಗೌಡ್ರು, ಇಲ್ಲಿ ದಳಕ್ಕೆ ಹಾಕಿದ್ದು ಹೇಳಿ ಕಳಿಸ್ಬೇಕು.
ಹ್ಞೂ ಹ್ಞೂ.
ಪಬ್ಲಿಕ್ಕಲ್ಲಿ ಹೇಳ್ತಾರಲ್ಲ ಹಿಂಗೆ ಅದುವೇ.
ಅದೇ ಅಪ್ಪ, ಏನು ಮಾನ ಮರ್ಯಾದೆ ಏನು ಅಲ್ಲ, ಆದ್ರೂ ಒಂದು ರಾಷ್ಟ್ರೀಯ ಪಕ್ಷ ಅಪ್ಪ ಇದು. ಅಲ್ಲಿ ಮೋದಿಯವರು ಹಾಂ ಮೋದಿ
ಹೌದು, ನಾ ಮೋದಿ ಫೋಟೋ ಹಾಕಿ ಓಡಾಡ್ತೀನಿ ಯಾವಾಗಲೂ ನಾನು ನೋಡಿದ್ರೆ ಅದುವೇ.
ಅಲ್ಲಲ್ಲ, ಹ್ಞೂ ಅದೇ, ಅಲ್ಲಿ ಮೋದಿಗೆ ಓಟ್ ಹಾಕಿ ಅಂತವ ಅಲ್ಲಿ ಪಾಪ ಬಡ್ಕತ್ತವ್ರೆ, ಸಾಬ್ರುಗಳು ಹಿಂಗೆ ಆಡ್ತಾವ್ರೆ ಅಂತವ.
ಅವ್ರು ಹೇಳಿದ
ಇವ್ ನೋಡಿದ್ರೆ ನಾನು ಹುಟ್ಟು ಇದು ಅಂತಾನಪ್ಪ. ಹಾಂ, ಈ ಪ್ರೀತಮ್ ಗೌಡ್ರು ಈ ಥರ ಎಲ್ಲ ಮಾಡಬಾರ್ದಿತ್ತು.
ಪ್ರೀತಮ್ ಗೌಡ ಎಲ್ಲ ಬೈತಾರೆ ಕಣ ನಿಜವಾಗ್ಲೂ, ನೆನ್ನೆಲ್ಲ ಬೈದ್ರು ಅದುವೇ.
ಬಾಯಿ ಬಂದಂಗೆ ಬೈತಾವ್ರೆ, ನಿನ್ಗೆ ಗೊತ್ತಿಲ್ಲ ಅಷ್ಟೇಯಾ. ಈ ಪವನ್ನೇ ಬೈತಾವನೆ.
ಹಾಂ ಹಾಂ ಪವನ ಬೋದ್ರಂಗಂತವ, ನಾವು ಹಾಕೋ ದಳಕ್ಕೆ ಹಾಕ್ತೀವಿ.
ಹ್ಞೂ
ಅವ್ರು ಹೇಳಿಕೆ ಸುಮ್ಮನೆ ಕಾಣಿಸ್ಕೊಳ್ಳೋದು, ಕಾಂಗ್ರೆಸ್ ಕಡೆ ಸುಳ್ಳು ಕೇಳೋದು. ಅವ್ರು ಹೇಳ್ ಕಳ್ಸಿರಲ್ಲ ಈಗ.
ಹ್ಞೂ ಹ್ಞೂ
ಏನು ಹೋದ ಸರಿ ಏನೇನು ಕೊಟ್ಟು ಅಮೌಂಟ್ ಎಲ್ಲ ನಿಮಗೆ ಕೊಡ್ತೀವಿ, ಸೇಮು BJP ಹೆಂಗೆ ಮಾಡಿದ್ರಿ ಗಣೇಶ್ ಹಂಗೆ ಮಾಡಿಂದೆಲ್ಲ ಹೇಳ್ ಕಳ್ಸಿ ನಿನ್ನೆ ಶರತ್ತು.
ಹ್ಞೂ. ಇವರೇ ಕೊಡ್ತಾರಂತ ದುಡ್ಡ?
ಇವರೇ ಕೊಡ್ತಾರೆ ಕಣವ. ಅವ್ರು
ಹಂಗಾರೆ ಇನ್ನು ಭಾಳ ಇದಾಗ್ಯಾರ ಕಣಂಗಾರ ಇವರು.
ಎಲ್ಲಿ ಡೀಲ್ ಆಗ್ಯಾರೋ ಅದು ಗೊತ್ತಿಲ್ಲ ಗಣೇಶ.
ಹೌದೌದು, ಡೀಲ್ ಆಗ್ಯಾರ ಬಿಡು ಅವರು.
ಹ್ಞೂ ಹಂಗಾಯ್ತು ಕತೆ.
ಸಿದ್ದರಾಮಯ್ಯ ತಲೆ ಡೀಲ್ ಆಗ್ಯಾರ ಅವರು.
ಏನಾಗ್ಯಾರೋ ಅವ್ರು, ಏನು ಖರ್ಚು ಮಾಡಿದ್ರು ಹೋದ ಸರಿ BJPಗೆ ಹೆಂಗೆ ಒಡ್ಡಾಡಿದ್ರು ಹೋದ ಸರಿ, ಹಂಗೆ ಸೇಮ್ ಕಾಂಗ್ರೆಸ್ಸಿಗೆ ಒಡ್ಡಾಡಿ ನೀವು, ನಾವಿದ್ವಿ ಅಂತ ಹೇಳಿ ಕಳ್ಸಿದ್ದು ನಿನ್ನೆ.
DK Shivakumar ಅಂತವ. ಹಾಂ ಹಾಂ. ನಿಂಗೆ ಕೊಪ್ಪಳ ಜಾನಿ ಎಲ್ಲ ಬಂದಿದ್ರಾ?
ಜ್ಞಾನಿ ಅಲ್ಲಿ ಮೊನ್ನೆ ಇದ್ಕೊಂಡಿದ್ದು ಅಲ್ಲಿಗೆ ದೇವನಗರಕ್ಕೆ.
ಹೌದಾ?
ನಾನು ಲಾಸ್ಟಿಗೆ ಎಂಡಿಗೆ ಹೋದೆ ಕಣವ, ಮುಗ್ದಿತ್ತು ಅವಾಗ ಹೋದೆ ನಾನು ಸೇಲ್ಸಿಗೆ ಹೋದೆ ಗಣೇಶ.
ಹಾಂ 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 ಹಾಂ.
ಆ ಕಡೆ ಸುರೇಶ್ ಅದನ್ನು ಮಾತಾಡ್ಸಿ ಬಿಡ ಲೋಕಣ ಇವರ PR ಎಲ್ಲ ಮಾತಾಡ್ಸಿ ಬಂದಲ್ಲ ಅಂದರೆ ಅವರ
ಇನ್ನೇನು ಅವ್ನು ಸೋರಿ ಏನು ಕಾಂಗ್ರೆಸ್ ಹಾಕ್ತಾನೆ ಬಿಡು. ಇವರು ಪಾಂಡ್ ಆಗಕ್ಕಲ್ಲ ಅನ್ಸುತ್ತೆ, ಚೀನ್ ಹಾಕ್ಬೋದು ಬೇಕಾರೆ.
ಪಾಂಡಿಲ್ಲ ಇಲ್ಲ ಹಾಕಕ್ಕಲ್ಲ, ದಳಕ್ಕೆ ಹಾಕ್ತಾರೆ ದಳ. ಸುಮ್ಮನೆ ಒಡ್ಡಾಡ ಅವ್ರು ಹೇಳಿದ ಮಾತು ಮರ್ಯಾದೆ ಕೊಡ್ಬೇಕಲ್ಲ. ಓನ್ ಕಣ್ಣು ಗಣೇಶ, ಮೋದಿ ಬಿಟ್ಟು ಯಾರು ಹಾಕ್ತಾರೋ?
ಹಾಂ ಹಾಂ ಹಾಂ. ಸುನಿ ಏನು ಮಾಡ್ತಾನಂತೆ?
ಸೂರ್ಯ ನಾನು ಯಾತಕ್ಕೂ ಬರೋದಿಲ್ಲ ಅಂದ ಅವನು.
ಹೌದಾ?
ಅವ್ನು ಯಾಕೆ ನಾನು ಬರೋಕ್ಕಲ್ಲ, ಪ್ರೀತಿ ಇದ್ದ ಮಾತ್ರ ಬರ್ತೀನಿ ಹಾಂ ಅಂತ ಹೇಳ್ದ.
ಹಾಂ. ಅಲ್ಲ, ಆದ್ರೂ ನಿಮ್ಮ ಕೈಲಿ ಅವ್ರು ಏನು ಮಾಡ್ಬೇಕಾಯ್ತು ಗೊತ್ತಾ ರಂಗ? ನಿಮ್ಗೆ ಇಷ್ಟ ಬಂದರೆ ನೀವು ಇಷ್ಟ ಬಂದು BJP ನೋಡ್ಕೊಂಡು ನಿಮ್ಗೆ ಇಷ್ಟ ಇದ್ದರೆ JDSಗೆ ಹಾಕಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಕಾಂಗ್ರೆಸ್ಗೆ ಹಾಕಿ ಅಂತ ಹೇಳಿ ಕಳಿಸ್ಬೇಕಾಯ್ತು.
ಹಾಂ ಹಾಂ ಹೇಳು. ಹಾಂ, ಅಲ್ಲೇ ಸುಮ್ಕಿರಿ ನೀವು. ಹಾಂ,
ನೀವು ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ಹೇಳಿ ಕಳಿಸ್ಬಾರ್ದಾಯ್ತು.
ಅವು ಹಂಗೆ ಹೇಳ್ ಕಳ್ಸ್ಯಾರ ಕಣ, ನಿಜವಾಗ್ಲೂ ಸುಳ್ಳು ಹೇಳ್ತಾನೆ ನಿಮಗೆ.
ಅದೇ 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 ಹೇಳಿದ್ದು ಗೊತ್ತಾಯ್ತು.
ಅವ್ರು ಹೇಳಿ ಅಂತ ಹೇಳಿದ್ವಿ ನಾವು, ಅವ್ರು ಹೇಳಿದ್ ನಾವು ಓದ್ಲೇಬೇಕಲ್ಲ, ನಾವಿಲ್ಲಿ ಮಾಡೋದು ನಾವು ಮಾಡೋದು ಅಷ್ಟೇ.
ಹ್ಞೂ ಹ್ಞೂ ಮೋದಿಗೋಸ್ಕರ ಬಿಡಿ ಇವ್ರದ್ದು ಯಾವ ಈ ರೇವಣ್ಣ ಮಕ್ಕಳು ಬಿಡುವಾದಾಗೆ ಮೋದಿಗೋಸ್ಕರ ಹಾಕಿ ತೆಗಿ, ಇನ್ನೇನು ಮಾಡ್ತೀರಾ?
ಹ್ಞೂ, ಮೋದಿ ನಮ್ಮ ಓಟ್ ನಾವು ಹಾಕ್ತಾ ಕಾಣಿಸಿದ್ವಿ ಅಷ್ಟೇ.
ಅದೇ ಅದೇ ಮೋದಿಗೋಸ್ಕರ ಇದು. ನಾನು ರಂಗನ ಸುಳ್ಳು ಹೇಳ್ತಿಲ್ಲ. ಈ ಸತಿ ಏನಾರು JDS ನಿಂತ್ಕೊಂಡು BJP candidate ಹಾಕಿದರೆ ಯಾರಿಗೆ ನಿಲ್ಸಿ ನಾನು BJPಗೆ ಹಾಕ್ತಿದ್ದೆ ಕೇಂದ್ರದಲ್ಲಿ.
ಹಾಂ ಹಾಂ,
ಸತ್ಯ ನಾನು ಸುಳ್ಳು ಹೇಳ್ತಿಲ್ಲ.
ಇದು ಮಾಡ್ಬೇಕು ಎಲ್ಲರೂ. ಮೋನು ಫೋನ್ ಮಾಡಿದ್ದು ಇವಾಗ, ಹಿಂಗಂತ ಹೇಳ್ದೆ, ಹಂಗಂತ ಹಂಗೆ ಹಿಂಗೆ ಈಗ ನೀನು ಏನಂತ ಬೋದೆ ಹಂಗೆ ಅವನು ಹೇಳ್ಕೊತಿದ್ದೀವಿ.
ಹಾಂ ಹಾಂ. ಏ RSS ಇವ್ನಿಗೆ ಮುಂದಿನ ಸತಿ ಸೀಟೇ ಕೊಡಲ್ಲ ಕಣ್ರ, ಹಿಂಗಾದ್ರೆ ಡಬಲ್ ಗೇಮ್ ಮಾಡಿದ್ರೆ ಗೊತ್ತಾದರೆ.
ಕೊಡಕ್ಕಲ್ಲ ಅವನು ಮುಂದೆ ಬಿಟ್ಬಿಟ್ಟು ಇವ್ರೆಲ್ಲರೂ ನಾವು ಹಿಂದಾನ ಕಣ ಪ್ರೀತಮ್ ಕೊಟ್ರಿ ಈಗ ಗಣೇಶ.
ಅದೇ ಅದೇ ಅದೇ.
ಅವ್ರು ಮೈಸೂರಲ್ಲಿ ಕೂತಾರೆ, ಇವ್ರಿಗೆಲ್ಲ ಹೇಳ್ಕೊಟ್ಟಾರೆ ಈಗ ಕತೆ ಹಂಗೆ ಇದಾವ.
ಹಾಂ, ಇಲ್ಲ ಇಲ್ಲ.
ಅವ್ರು ಮೈಸೂರು ಅವ್ರೆ, ಇವ್ರು ಶರತ್ ಮುಂದೆ ಬಿಟ್ರೆ ಈಗ ಅವ್ರು ಬರಂಗಿಲ್ಲಲ್ಲ ಮುಂದೆ.
ಹಾಂ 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 ಹಾಂ. ಅದೇ ಅದೇ ಅದೇ.
ಅವ್ರು ಮಾತಾಡಿ ಕೇಳಿ ಸರ್, ನಾವು ಹಾಕೋದು ನಾವು ಹಾಕ್ತೀವಿ.
ಹ್ಞೂ ಸರಿ ಸರಿ ಆಯ್ತು.
ಹಾಂ
ಅಲ್ಲ, ಯಾಕೆಂದ್ರೆ ಮೋದಿ ನೋಡ್ಕೊಂಡು ಓಟ್ ಹಾಕಿ.
ಹಾಂ, ಹೌದು ಹೌದು, ಮೋದಿ ನೋಡ್ಕೊಂಡು ಹಾಕೋದು ಈಗ.
ಇವರು ಪಾಪ ಈ ಸಾಬ್ರುಗಳೆಲ್ಲ ತುಳ್ಕೊಂಡು ಪಕ್ಕಂದು ಎಲ್ಲೋ ನಾವು ಪಾಕಿಸ್ತಾನ ಮಾಡಾಕ್ತಾರೆ ಕಣೆ ಇವರು.
ಅವ್ರು ಹೇಳಿಕ್ ನಾವು ಓನ್ಕ ಬಂದಿದ್ದೀವಿ, ಯಾರಂಗೆ ಮಾತು ಕೇಳಲ್ಲ ತಗೊಳ್ಳೋ ಕಾಂಗ್ರೆಸ್ ಯಾರು ಹಾಕಕ್ಕಿಲ್ಲ.
ಹ್ಞೂ
ಎಷ್ಟೇ ಜನ ಹೇಳ್ದೆ ಮೋದಿ ನೋಡ್ಕೊಂಡು ನಾವು ಓಟ್ ಹಾಕ್ಬೇಕು ಇವಾಗ.
ಹೌದು ಹೌದು ಹೌದು, ಮೋದಿ ನೋಡ್ಕೊಂಡು ಓಟ್ ಹಾಕ್ರಪ್ಪ.
ಹ್ಞೂ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.